ಅವನ ಪ್ರೆಸೆಂಟಿನ ಭಾವಚಿತ್ರ ಸಿಕ್ಕಿದ್ರೆ ಸಾಕು, ಆತನನ್ನು ಏನು ಬೇಕಾದ್ರೂ ಮಾಡಿ ಅಳ್ಳಾಡಿಸ್ಬಿಡ್ಬೋದು. ಅವನಿಗೆ ನೇರವಾಗಿ ಗುರಿ ಇಟ್ಟು ಮಾಡ್ತಕ್ಕಂಥ ವಾಮಾಚಾರಿಕ ಇದೆಯಲ್ಲ, ಮಾಟ ಮಂತ್ರ ಇದೆಯಲ್ಲ, ಕೆಡುಕು ಇದೆಯಲ್ಲ, ಅದು ನೇರವಾಗಿ ಹೋಗಿ ಅವನಿಗೆ ಟಚ್ ಆಗುತ್ತೆ. ಪ್ರಪ್ರಥಮವಾಗಿ ಬರ್ತಕ್ಕಂಥದ್ದೇ ದರಿದ್ರ. ಆ ದರಿದ್ರ ಹೆಂಗಿರುತ್ತಪ್ಪ ಅಂದ್ರೆ ತುಂಬಾ ಆದಾಯ ಬರ್ತಾ ಇರುತ್ತೆ. ಅವನಿಗೆ ಎಲ್ಲಿ ಹೋಗುತ್ತೆ, ಏನಾಗುತ್ತೆ, ಏನ್ ಮಾಡುತ್ತೆ ಎಂತ ಗೊತ್ತಾಗಲ್ಲ.
ನಮಸ್ಕಾರ ಗುರುಗಳೇ.
ಶರಣಾರ್ಥಿಯಮ್ಮ.
ಗುರುಗಳೇ, ಮಾಟ ಮಂತ್ರ ಅಂತ ಕೇಳ್ಪಟ್ಟಿದ್ವಿ, ಆದ್ರೆ ಒಂದು ವ್ಯಕ್ತಿ ಫೋಟೋ ಮುಖಾಂತರನೂ ವಾಮಾಚಾರ ಮಾಡಬಹುದಾ?
ಹೌದು, ಮಾಡ್ಬೋದಮ್ಮ. ಈಗ ಪ್ರಥಮವಾಗಿ ನನ್ನ ಎಲ್ಲ ಕಾಳಿಪೀಠ ವೀಕ್ಷಕರಿಗೆ ಶರಣ ಶರಣಾರ್ಥಿ. ಇಲ್ಲಿ ವಾಮಾಚಾರಿಕ ಪ್ರಶ್ನೆ ಅನ್ನುವಂಥದ್ದು ಮತ್ತು ವಾಮಾಚಾರಿಕ ಪ್ರಯೋಗ ಅನ್ನುವಂಥದ್ದೇ ಒಂದು ಕೆಡುಕಿಗೆ ಸಂಬಂಧಪಟ್ಟಾದಂಥ ವಿಚಾರ, ದೊಡ್ಡ ದೊಡ್ಡ ಗಂಡಾಂತರದ ವಿಚಾರ. ಯಾಕೆ ಅಂತಂದರೆ ಇಲ್ಲಿ ಒಂದು ಕುಟುಂಬವನ್ನು ನಾಶ ಮಾಡ್ಬೋದು, ಒಬ್ಬ ವ್ಯಕ್ತಿಯನ್ನು ನಾಶ ಮಾಡ್ಬೋದು, ಒಂದು ವ್ಯವಸ್ಥೆಯನ್ನು ನಾಶ ಮಾಡ್ಬೋದು, ಒಂದು ದೇವಸ್ಥಾನಗಳನ್ನು ಹಾಳು ಮಾಡ್ಬೋದು, ಮತ್ತು ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಾದಂಥ ಹಾಳು ಮಾಡ್ಬೋದು. ಇದು ಒಂದು ರೀತಿ ಬರಲ್ಲ. ಒಂದು ಫೋಟೋ ಈಗ ಏನಾಗಿದೆ ಅಂದರೆ ಜಾಗತಿಕ ವರ್ತಮಾನದಲ್ಲಿ ಫೋಟೋ ತೆಗೆಯೋದು, ಇನ್ಸ್ಟಾಗ್ರಾಮ್ ಅಪ್ಲೋಡು, ಫೇಸ್ಬುಕ್ ಅಪ್ಲೋಡ್ ಮಾಡೋದು, ಯೂಟ್ಯೂಬ್ ಅಪ್ಲೋಡ್ ಮಾಡೋದು ಒಂದಲ್ಲ, ಅವರು ಎಲ್ಲ ಇನ್ನೂ ಕೆಳಗಡೆ ಕೆಳದೆ ಹೇಳಬೇಕು ಅಂತಂದರೆ ಎಲ್ಲ ಅವ್ರದ್ದು ಅವ್ರು ಏನೇನು ಮಾಡ್ತಾನೆ ದಿನನಿತ್ಯ ಊಟದಿಂದ ಹಿಡಿದು ತಿಂಡಿಯಿಂದ ಹಿಡಿದು ಅವನು ಇನ್ನು ಬೇರೆ ಬೇರೆ ರೀತಿ ಎಲ್ಲ ಇದನ್ನು ಅಪ್ಲೋಡ್ ಮಾಡುವಂಥ ವಿಧಾನ ಬಂದಾಗೋಗಿದೆ. ಆ ರೀತಿ ಇರಬೇಕಾದ್ರೆ ಈಸಿಯಾಗಿ ಫೋಟೋ ಸಿಗುತ್ತೆ ಶತ್ರುಗಳದ್ದು. ಮೊದಲು ಶತ್ರುಗಳದ್ದು ಫೋಟೋ ಸಿಗ್ತಿರ್ಲಿಲ್ಲ. ಹಾಗಾಗಿ ವಾಮಾಚಾರಿಕಕ್ಕೆ ಸಂಬಂಧಪಟ್ಟಾಗಿ ಅತಿಯಾಗಿ ವಾಮ ಮಾರ್ಗವನ್ನು ಮಾಡೋಕ್ಕಾಗ್ತಿರ್ಲಿಲ್ಲ. ಆತನ ಮೇಲೆ ನೇರ ಗುರಿ ಇಟ್ಟು ಒಡೆಯೋಕ್ಕಾಗ್ತಿರಲಿಲ್ಲ. ಮತ್ತು ಈ ವಾಮಾಚಾರಿಗಳಿಗೆ ನೇರವಾಗಿ ಗುರಿ ಇಟ್ಟು ಒಡೆಯೋಕ್ಕಾಗ್ತಿರ್ಲಿಲ್ಲ ಅವ್ರಿಗೆ.
ಓಕೆ. ಆದ್ರೆ ಗುರುಜಿ, ಫೋಟೋ ಹಳೆ ಫೋಟೋ ಆದ್ರೂ ಸರಿನಾ ಅಥವಾ ಈಗಿರೋ ಫೋಟೋಗಳನ್ನು ಅಂತಾನೂ ಹೇಳ್ತಿರ್ತಾರೆ?
ಹೌದು, ಅವೊಂದು ಭಾವಚಿತ್ರ ಸಿಕ್ಕಿದ್ರೆ ಸಾಕು, ಅವೊಂದು ಪ್ರೆಸೆಂಟಿನ ಭಾವಚಿತ್ರ ಸಿಕ್ಕಿದ್ರೆ ಸಾಕು, ಆತನನ್ನು ಏನು ಬೇಕಾದ್ರೂ ಮಾಡಿ ಅಳ್ಳಾಡಿಸ್ಬಿಡ್ಬೋದು. ಅವನು ವ್ಯಾಪಾರ ಮಾಡ್ತಿರ್ಲಿ, ದೊಡ್ಡ ವ್ಯಾಪಾರ ಮಾಡ್ತಿರ್ಲಿ, ಒಳ್ಳೆ ಉದ್ಯೋಗಿ ಆಗಿರಲಿ, ಬಿಸ್ನೆಸ್ ಮ್ಯಾನ್ ಆಗಿರಲಿ, ಹೋಟೆಲ್ ಇಟ್ಟಿರಲಿ, ಫ್ಯಾಕ್ಟ್ರಿಗಳನ್ನು ಮಾಡಿರಲಿ, ಅಥವಾ ಅವನು ದೇವಸ್ಥಾನಗಳನ್ನು ಮಾಡಿ ಧಾರ್ಮಿಕವಾಗಿರಲಿ, ಒಟ್ಟಿನಾಗ ಅವನ್ನ ಹಾಳು ಮಾಡಬೇಕು ಅಂತ ಶುರು ಮಾಡಿದರೆ ಮೊದಲು ಫೋಟೋಗಳೇ ಸಿಗ್ತಿರ್ಲಿಲ್ಲ. ಈಗ ಎಲ್ಲ ರೀತಿಯ ಮಾಧ್ಯಮದಲ್ಲಿ ಬಿಗಿ ಮಾಧ್ಯಮದಲ್ಲಿ ಅಷ್ಟೊಂದು ದೊರಕೋದ್ರಿಂದ ನಾವು ಕೂಡ ಹುಚ್ಚರು. ಆ ಫೋಟೋ ಮಾಡೋದು ಹಾಕೋದು, ಫೋಟೋ ಮಾಡೋದು, ನಾವು ಉಣ್ತಿದ್ರು ಹಾಕೋದು, ತಿಂತಿದ್ರು ಹಾಕೋದು, ಇನ್ನೊಂದು ಮಾಡ್ತಿದ್ರು ಹಾಕೋದು, ಅದನ್ನು ಕೂಡ. ಹಾಗಾಗಿ ಶತ್ರುಗಳದು ಈಸಿಯಾಗಿ ಸಿಗುತ್ತೆ ಫೋಟೋ. ಆ ಈಸಿಯಾಗಿ ಸಿಕ್ಕಿದಾಗ ಮಾಡ್ತಾರೆ ವಾಮಾಚಾರಿಕ ಪ್ರಶ್ನೆಯನ್ನು, ಅದು ನೋಡಬೇಕು. ಹಾಗಾಗಿ ಇಲ್ಲಿ ಫೋಟೋ ಇಟ್ಟು ಮಾಡ್ತಕ್ಕಂಥ ವಾಮ ಮಾರ್ಗದಿಂದ ಏನೆಲ್ಲ ಆಗತ್ತೆ ಅನ್ನುವಂಥದ್ದನ್ನು ನಾನು ಹೇಳ್ತೀನಮ್ಮ.
ನನ್ನ ವೀಕ್ಷಕರಿಗಿದು ಅಚ್ಚುಕಟ್ಟಾಗಿ ಮನದಟ್ಟಾಗಲಿ. ಯಾವಾಗಲೂ ಕೂಡ ನಿಮ್ಮ ನಿಮ್ಮ ಭಾವಚಿತ್ರಗಳನ್ನು ಅಪ್ಲೋಡ್ ಮಾಡೋಕ್ಕೆ ಹೋಗಬೇಡಿ. ಶತ್ರುಗಳಿಗೆ ಈಸಿಯಾಗಿ ದೊರಕುತ್ತೆ ನಿಮ್ಮ ಭಾವಚಿತ್ರ. ಆ ಭಾವಚಿತ್ರವನ್ನು ಇಟ್ಕೊಂಡ್ರೆ ಸಾಕು, ವಾಮಾಚಾರಿಗಳಿಗೆ ಎತ್ತಿದ ಕೈ. ಯಾಕೆಂದರೆ ನೇರವಾಗಿ ಗುರಿ ಮಾಡ್ಬೋದು. ಎ ಅನ್ನುವಂಥ ಹೆಸರು 1 ಕೋಟಿ ಜನ ಇರುತ್ತೆ. ಆಹಾ, ಫೋಟೋ ಅನ್ನುವಂಥದ್ದು ಪರ್ಫೆಕ್ಟಾಗಿ ಬಂದರೆ ಎ ಅನ್ನುವಂಥವ್ನು ಇವನೇ. ಹಾಗಾಗಿ ಅವನಿಗೆ ನೇರವಾಗಿ ಗುರಿ ಇಟ್ಟು ಮಾಡ್ತಕ್ಕಂಥ ವಾಮಾಚಾರಿಕ ಇದೆಯಲ್ಲ, ಮಾಟ ಮಂತ್ರ ಇದೆಯಲ್ಲ, ಕೆಡುಕು ಇದೆಯಲ್ಲ, ಅದು ನೇರವಾಗಿ ಹೋಗಿ ಅವನಿಗೆ ಟಚ್ ಆಗುತ್ತೆ. ಆ ಟಚ್ ಆದಂಥ ಪರಿಸ್ಥಿತಿಯಲ್ಲಿ ಅವನು ಅನುಭವಿಸ್ತಾನಲ್ಲ ಆ ನೋವು, ಅದು ಹೇಳ್ಬಾರ್ದು. ಅವನು ಎಂತ ಮಾಡ್ತಿರ್ಲಿ, ಇದ್ದಕ್ಕಿದ್ದ ಹಾಗೆ ಹಾಗೆ ಡೌನ್ ಆಗ್ತಾ ಬಂದ್ಬಿಡ್ತಾನೆ.
ಗುರುಗಳೇ, ಇದು ವಾಮಾಚಾರ ಮಾಡೋದ್ರಿಂದ ಆ ವ್ಯಕ್ತಿಗೆ ಏನೆಲ್ಲ ಸಮಸ್ಯೆ ಆಗತ್ತೆ?
ಫೋಟೋ ಇಟ್ಕೊಂಡು ವಾಮಾಚಾರ ಮಾಡೋದ್ರಿಂದ ಪ್ರಪ್ರಥಮವಾಗಿ ಬರ್ತಕ್ಕಂಥದ್ದೇ ಅವನಿಗೆ ದರಿದ್ರ.
ಓಕೆ.
ಆ ದರಿದ್ರ ಸಮಸ್ಯೆ ಹೇಗೆ ಬರುತ್ತಪ್ಪ ಅಂದರೆ, ಅವನು ಎಷ್ಟೆಲ್ಲ ಬಿಸ್ನೆಸ್ ಮ್ಯಾನ್ ಆಗಿರಲಿ, ಎಷ್ಟೆಲ್ಲ ಉದ್ಯೋಗ ಮಾಡ್ತಿರಲಿ, ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಿರಲಿ, ದೇವಸ್ಥಾನಗಳನ್ನು ಕಟ್ಟಿರಲಿ, ಪ್ರಪ್ರಥಮವಾಗಿ ಬರ್ತಕ್ಕಂಥದ್ದೇ ದರಿದ್ರ. ಆ ದರಿದ್ರ ಹೆಂಗಿರುತ್ತಪ್ಪ ಅಂದರೆ ತುಂಬ ಆದಾಯ ಬರ್ತಾ ಇರುತ್ತೆ. ಅವ್ನಿಗೆ ಎಲ್ಲೋಗುತ್ತೆ, ಏನಾಗುತ್ತೆ, ಏನು ಮಾಡುತ್ತೆ ಎಂತ ಗೊತ್ತಾಗಲ್ಲ. ಇವತ್ತು 100 ರೂಪಾಯಿ ದುಡಿದ್ನ ಆ 100 ರೂಪಾಯಿಯನ್ನು ಅದಕ್ಕೆ ಸೇರಿಸಿ ಖರ್ಚು ಮಾಡಬೇಕು.
ಹಾಂ.
ಆ ರೀತಿಯಾದಂಥ ದರಿದ್ರ ಬರೋಕ್ಕೆ ಶುರುವಾಗ್ಬಿಡುತ್ತೆ. ಮತ್ತು ಆ ಫೋಟೋ ಇಟ್ಕೊಂಡು ವಾಮ ಮಾರ್ಗವನ್ನು ಮಾಡೋದ್ರಿಂದ ಯಾವ ಯಾವ ಅಂಗಾಂಗಕ್ಕೆಲ್ಲ ಅವನು ಊನ ಮಾಡಬಹುದು, ಆ ಎಲ್ಲ ಅಂಗಾಂಗಕ್ಕೂ ಊನ ಮಾಡ್ಬೋದು. ಫೋಟೋ ಇಟ್ಕೊಂಡ್ರೆ ಏನೇನೋ ಕಣ್ಣನ್ನು ಕಳಿಸ್ಬೋದು, ಕಿವಿನೇ ಕೇಳಿಸ್ದಂಗೆ ಮಾಡ್ಬೋದು, ಬುದ್ಧಿ ಭ್ರಮಣೆ ಆಗೋಂಗೆ ಮಾಡ್ಬೋದು, ಗಂಟಲೇ ನಿಂತೋಗುತ್ತೆ, ಮಾತೆ ನಿಂತೋಗುತ್ತೆ, ಮಲಮೂತ್ರಗಳು ಕಟ್ಟುತ್ತವೆ.
ಹ್ಮ್. ಓಕೆ ಓಕೆ. ಹ್ಮ್.
ಮಲಮೂತ್ರಗಳು ಅಂತಂದರೆ ಇದಾಗಿ ಇದಾಗಲಿ ಇದ್ಕಿದ್ದಂಗೆ ಬಂದಾಗೋಗುತ್ತೆ, ಹೃದಯ ಸ್ತಂಭನ ಆಗುತ್ತೆ, ರಕ್ತದಲ್ಲಿ ವ್ಯತ್ಯಾಸ ಕಾಣುತ್ತೆ, ಗಾಯಗಪ್ಟಿಗಳು ಎದ್ದೇಳ್ತವೆ.
ಹಾಂ.
ಒಂದಲ್ಲ ಎರಡಲ್ಲ ಸಮಸ್ಯೆ. ಮತ್ತು ಚೆನ್ನಾಗಿ ಓದ್ತಿದ್ದಂಥ ಮಕ್ಕಳು ಓದನ್ನೇ ನಿಲ್ಲಿಸ್ತವೆ.
ಹ್ಮ್.
ಮತ್ತು ಗಂಡ ಹೆಂಡತಿ ಒಳಗೆ ವಿಪರೀತವಾದಂಥ ಸಮಸ್ಯೆಗಳು ಶುರುವಾಗುತ್ತೆ. ಫೋಟೋ ಇಟ್ಕೊಂಡು ಮಾಡಿದ್ರಿ ಇದೆಲ್ಲ.
ಹಾಂ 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 ಹಾಂ.
ಏಕೆಂದರೆ ಇವಳೇ ಇವನೇ ಅನ್ನೋ ಅಂಥದ್ದನ್ನು ಪರ್ಫೆಕ್ಟಾಗಿ ಮಾಡ್ತಾರೆ.
ಹ್ಮ್. Okay okay.
ಯಾಕೆಂದರೆ ಮಾಂತ್ರಿಕರೀಗ ಅಷ್ಟು ಚಾಲೋಕಾಗಿದ್ದಾರೆ, ಅಷ್ಟು ವಿದ್ಯೆ ಇದೆ. ಈ ಮಾಂತ್ರಿಕದಲ್ಲಿ ಅಷ್ಟು ವಿದ್ಯೆ ಇದೆ. ಆ ವಿದ್ಯೆಯನ್ನು ಒಳ್ಳೇದಕ್ಕೆ ಬಳಸ್ತಾ ಇಲ್ಲ ಇವಾಗ.
ಹಾಂ.
ನೀವೊಂದು 50,000 ಕೊಟ್ಟರು ಸಾಕು, ಅವನೊಂದು ಲಕ್ಷ ಕೊಟ್ಟರು ಸಾಕು, ಅವ್ರ ಮನೆ ಹಾಳು ಮಾಡಿಬಿಡೋದು.
ಹ್ಮ್. ಇವಾಗ ಸ್ಪೆಸಿಫಿಕ್ ಆಗಿ ಈ ಸಮಸ್ಯೆನೇ ಅವ್ರಿಗೆ ಬರಬೇಕು ಅಂತ ವಾಮಾಚಾರ ಮಾಡಿದ್ರೆ ಅದ ರೀತಿನೇ ಆಗತ್ತೆ.
ಖಂಡಿತವಾಗಿ ಬರುತ್ತಮ್ಮ, ಹೌದಮ್ಮ, ಖಂಡಿತವಾಗೂ.
ಹಾಂ ಹಾಂ ಹಾಂ.
ಇವರಿಗೆ ಕಣ್ಣೇ ಕಾಣಿಸ್ದಂಗೆ ಹೋಗ್ಬೇಕು, ಮೈಂಡ್ ಬ್ಲಾಂಕ್ ಆಗಬೇಕು, ಕಿವಿ ಕೇಳಿಸ್ಬಾರ್ದು, ಅವನು ವ್ಯವಹಾರನೇ ಮಾಡಬಾರ್ದು ಅಂದರೆ ಖಂಡಿತವಾಗೂ ಹಾಗೇ ಆಗುತ್ತೆ.
ಹ್ಮ್.
ಅದೇ ರೀತಿಯಾಗಿ ಮಾಡ್ತಾರೆ. ಯಾಕಪ್ಪ ಈ ಮಾತುಗಳನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, ಅನ್ಯತಾ ಭಾವಿಸಬೇಡಿ ಗುರುಗಳೇ, ನೀವು ಇದನ್ನು ಮಾಡ್ತೀರಾ ಅಂದರೆ ನಾನು ಯಾವತ್ತೂ ವಾಮಾಚಾರಕ್ಕೆ ವಿರೋಧವಾಗಿ ನಿಂತಿರ್ತಕ್ಕಂಥ ವ್ಯಕ್ತಿ. ಯಾಕಪ್ಪ ಅಂದರೆ ನಮ್ಮ ಕ್ಷೇತ್ರದಲ್ಲಿ ಅಮ್ಮನವರ ಬರವಣಿಗೆ ಆಗುತ್ತೆ. ಇಲ್ಲಿ ಅಮ್ಮನವರ ಬರವಣಿಗೆ ಆಗುತ್ತೆ.
ಹಾಂ.
ಇಂಥ ಸಮಸ್ಯೆಗಳು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಬರ್ತಾರೆ. ನಮ್ಮ ಕ್ಷೇತ್ರಕ್ಕೆ ಬಂದು ವೀರಭದ್ರ ಸ್ವಾಮಿಯಲ್ಲಿ ಸಂಕಲ್ಪ ಮಾಡಿ ಅಮ್ಮನವ್ರು ಭದ್ರಕಾಳಮ್ಮನವ್ರ ಹತ್ರಕ್ಕೆ ಬರ್ತಾರೆ. ಆ ಭದ್ರಕಾಳಮ್ಮನವ್ರ ಹತ್ರಕ್ಕೆ ಬಂದಾಗ ಅವರು ಬರವಣಿಗೆ ಮೂಲಕವಾಗಿ ಹೇಳ್ತಾರೆ, ಏ ನಿಂದು ಭಾವಚಿತ್ರ ತಗೊಂಡಿದ್ದಾರೆ ಕಣ, ಫೋಟೋ ತಗೊಂಡಿದ್ದಾರೆ ಕಣಪ್ಪ, ಆ ಫೋಟೋ ತಗೊಂಡು ಈ ರೀತಿ ಮಾಡಿದ್ದಾರೆ, ಹಾಗಾಗಿ ನಿನ್ಗೆ ಈ ರೀತಿ ಸಮಸ್ಯೆಗಳು ಬಂದಿದ್ದಾವೆ, ಎಸ್ ಆರ್ ನೋ ಅಂತ ಕೇಳ್ತಾಳೆ ಅವಳು.
ಹಾಂ. ಹ್ಮ್.
ಆ ಕೇಳಿದಾಗ, ಹೌದು ಸ್ವಾಮಿ ಸತ್ಯ ನೀವು ಹೇಳ್ತಾ ಇರೋದು, ನನಗೆ ಇದ್ಕಿದ್ದಂಗೆ ದರಿದ್ರ ಪ್ರಾಪ್ತಿಯಾಗಿದೆ, ನನ್ನ ಮಗು ಓದೋದನ್ನೇ ನಿಲ್ಲಿಸ್ಬಿಟ್ಟಿದೆ, ನಾವು ಗಂಡ ಹೆಂಡತಿ ಒಳಗೆ ಜಗಳ ಶುರುವಾಗಿದೆ, ನಮ್ಮ ಮನೆ ಒಳಗೆ ನೆಮ್ಮದಿ ಕಳೆದೋಗ್ಬಿಟ್ಟೈತೆ, ನಾವು ಎಷ್ಟೇ ಬಿಸ್ನೆಸ್ ಮಾಡಿರೋ ಬಿಸ್ನೆಸ್ ಕೈ ಎತ್ತಾ ಇಲ್ಲ, ಮತ್ತು ನಾವು ಎಷ್ಟು ದುಡ್ಕೊಂಬಂದ್ರು ಇವತ್ತು 1000 ದುಡ್ಕೊಂಬರಲಿ ಅದಕ್ಕೆ 2000 ಸೇರಿಸಿ ಖರ್ಚು ಮಾಡುವಂಥ ಪರಿಸ್ಥಿತಿ ಬಂದು ಒದಗಿಬಿಟ್ಟೈತೆ.
ಹಾಂ ಹಾಂ ಹಾಂ. ಹ್ಮ್. ಓಕೆ. ಹ್ಮ್. ಇನ್ನೊಂದು ಪ್ರಶ್ನೆ ಗುರುಜಿ, ಇವಾಗ ನಮಗೆ ಪರಿಚಯ ಇರೋರಿಗೆ ಅಷ್ಟೇ ಮಾಡ್ಬೋದಾ ಅಥವಾ ಪರಿಚಯ ಇರದೇ ಇರೋಂಥ ವ್ಯಕ್ತಿಗಳಿಗೂ ಮಾಡ್ಬೋದಾ ಇದು? ಹಾಂ.
ನೋಡಿ, ಇಲ್ಲಿ ಒಳ್ಳೆ ಪ್ರಶ್ನೆ ಕೇಳಿದೆ ಅಮ್ಮ. ಇಲ್ಲಿ ಪರಿಚಯ ಇರೋರ್ಗೂ ಮಾಡ್ಬೋದಾ ಅಥವಾ ಪರಿಚಯ ಇಲ್ದವ್ರಿಗೂ ಕೂಡ ಮಾಡ್ಬೋದಾ ಅನ್ನುವಂಥ ವಿಚಾರ ಬಂದಾಗ ಇಲ್ಲಿ ತಾಂತ್ರಿಕ ವಿಧಾನದಲ್ಲಿ ಅದರದೇ ಆದಂಥ ನಿಯಮಗಳಿವೆ.
ಹಾಂ.
ಆ ಅದರದೇ ಆದಂಥ ನಿಯಮಗಳನ್ನು ಪಾಲನೆ ಮಾಡ್ಕೊಂಡು ಹೋಗಬೇಕಾದ್ರೆ, ಈಗ ನೀವು ಅತ್ಯಂತ ಪರಿಚಯ ಇರ್ತೀರಿ, ನಿಮಗೇನೋ ನಾನು ಸಹಾಯ ಮಾಡಿರ್ತೀನಿ ಅಥವಾ ನಿಮ್ಮಿಂದ ಏನೋ ನಾನು ಸಹಾಯ ತಗೊಂಡಿರ್ತೀನಿ,
ಓಕೆ. ಹಾಂ.
ಇವ್ರ ನಡುವೆ ವಾಮ ಮಾರ್ಗಗಳನ್ನು ಮಾಡಿ ನಾವು ಆಟ ಆಡಿಸ್ಬೋದೇ ವಿನಃ, ಈಗ ಎಲ್ಲೋ ಯಾವುದೋ ಒಬ್ಬ ವ್ಯಕ್ತಿ ಇರ್ತಾನೆ, ಅವನಿಗೂ ಕೂಡ ವಾಮ ಮಾರ್ಗವನ್ನು ಮಾಡಿ ಅವನ್ನ ಹಾಳು ಮಾಡ್ಬೋದಾ?
ಹ್ಮ್ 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 ಹ್ಮ್.
ಸುಳ್ಳು.
ಹಾಂ ಹಾಂ ಹಾಂ.
ಇದು ತಾಂತ್ರಿಕ ನಿಯಮ. ಇದು ನಿಮ್ಮಿಂದ ನಾನು ಸಹಾಯ ಪಡೆದು ಅಥವಾ ನನ್ನಿಂದ ನೀವು ಸಹಾಯ ಪಡೆದು ನಿಮಗೂ ನಮಗೂ ಯಾವುದೋ ರೀತಿಯಾದಂಥ ಭಿನ್ನಾಭಿಪ್ರಾಯಗಳುಂಟಾಗಿ ಸೇಡ್ ತೀರಿಸ್ಕೊಳ್ಳೇಬೇಕು ಅಂತ ಶುರು ಮಾಡಿರೆ, ನಿಮ್ಮ ಫೋಟೋ ಪಕ್ಕ ಫೋಟೋ ಸಿಕ್ಕಿರೆ, ನಿಮ್ಮ ಹೆಸರು ಕುಲ ಗೋತ್ರಗಳು ಪಕ್ಕ ಸಿಕ್ಕಿದ್ರೆ, ಅಚ್ಚುಕಟ್ಟಾದಂಥ ತಾಂತ್ರಿಕ ವಿಧಾನವನ್ನು ಪ್ರಯೋಗ ಮಾಡಿ ಅವನೇನೆಲ್ಲ ಹಾಳು ಮಾಡಬೇಕು ಎಲ್ಲದನ್ನು ಕೂಡ ಮಾಡ್ತಾರೆ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಓಕೆ ಓಕೆ. ಹಾಂ. ಹ್ಮ್ ಹ್ಮ್ ಹಾಂ.
ಆ ಮಾಡೋದ್ರಿಂದ ಆ ಮನುಷ್ಯನಿಗೆ ಫೋಟೋ ಇಟ್ಟು ಮಾಡೋದ್ರಿಂದ ಬರೋ ಅಂಥದ್ದೇ ದರಿದ್ರ.
ಹ್ಮ್.
ಆ ದರಿದ್ರ ಜೊತೆಗೆ ಮನೇಲಿ ಕುಟುಂಬದ ಸಮಸ್ಯೆ, ಮಕ್ಕಳ ಸಮಸ್ಯೆ, ವಿದ್ಯಾಭ್ಯಾಸದ ಸಮಸ್ಯೆ, ಯಾರ್ಯಾರೆಲ್ಲ ಫೋಟೋ ಸೇರಿಸಿರ್ತಾರೆ.
ಗುರುಗಳೇ, ಇದು ವಾಮಾಚಾರ ಅನ್ನೋದು ಎಲ್ಲಿವರೆಗೆ ಇರುತ್ತೆ? ಅಂದರೆ 3 ತಿಂಗಳು, 6 ತಿಂಗಳು ಅಥವಾ 1 ವರ್ಷ ಅಂತ ಇರುತ್ತಾ, ಅಥವಾ ಕೊನೆ ತನಕನೂ ಇರುತ್ತಾ, ಅಥವಾ ಇದಕ್ಕೇನಾದರೂ ಪರಿಹಾರ ಇದೆಯಾ ಅಂತ?
ಇದೆ ಇದೆ, ಖಂಡಿತ ಇದೆ. ಒಂದು ಸರಿ ವಾಮಮಾರ್ಗವನ್ನು ಆತ ಫೋಟೋ ಇಟ್ಟು ಪ್ರಯೋಗ ಮಾಡಿದಂಥ ಮಾಂತ್ರಿಕರ ವಿಚಾರದೊಳಗಾಗಿ ನಮಗೆ ಗೊತ್ತೇ ಆಗಲ್ಲ, 6 ತಿಂಗಳಾಗಲಿ ವರ್ಷ ಆಗಲಿ ನಾವು ಅನುಭವಿಸೋಕೆ ಶುರುವಾಗ್ತೀವಿ. ಆ ಅನುಭವಿಸಿದಂಥ ಪರಿಸ್ಥಿತಿ ಒಳಗೆ ನಮಗೇನು ಗೊತ್ತೇ ಆಗಲ್ಲ. ಮೈಂಡ್ ಬ್ಲಾಂಕ್ ಮಾಡಿರ್ತಾರೆ, ಕಿವಿ ಹೋಗಂಗೆ ಮಾಡಿರ್ತಾರೆ, ಏನೆಲ್ಲ ಏನೆಲ್ಲ ಏನೇನು ಬೇಕೆಲ್ಲ ಮಾಡಾಕ್ಬಿಟ್ಟಿರ್ತಾರೆ ಜೀವನದಲ್ಲಿ. ನಾವು ದೇವ್ರುಗಳ ಹತ್ರನೂ ಕೂಡ ಹೋಗೋಕ್ಕಾಗಲ್ಲ.
ಓಕೆ.
ದೇವಸ್ಥಾನಗಳಿಗೂ ಕೂಡ ಹೋಗೋಕ್ಕಾಗಲ್ಲ, ಮತ್ತು ಒಳ್ಳೆ ಗುರುಗಳನ್ನು ಕೂಡ ಭೇಟಿ ಮಾಡೋಕ್ಕಾಗಲ್ಲ. ಆ ರೀತಿ ಮಾಡಾಕ್ಬಿಟ್ಟಿರ್ತಾರೆ. ಅಂಥ ಪರಿಸ್ಥಿತಿಲಿ ನಾವು ಅನುಭವಿಸಿ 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 ಸಾಕಾದಂಥ ಪರಿಸ್ಥಿತಿ ಒಳಗೆ ಎಲ್ಲೋ ಒಂದು ಕಡೆ ದೈವ ಅನ್ನುವಂಥದ್ದು ಗೋಚರ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾರ್ದೋ ಮುಖಾಂತರವಾಗಿ ಹೇಳಿಸಿ ಇಂಥ ಜಾಗಕ್ಕೆ ಹೋಗಿ, ಇಂಥ ಜಾಗಕ್ಕೆ ಹೋಗಿ. ಆಗ ನಾವು ಒಳ್ಳೊಳ್ಳೆ ಕ್ಷೇತ್ರಗಳನ್ನು ಭೇಟಿ ಮಾಡುವಂಥದ್ದು. ಆ ಭೇಟಿ ಮಾಡಿದಂಥ ಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಹಾಗಾಗಿ ಅಮ್ಮನವ್ರ ಬರವಣಿಗೆ ಇಲ್ಲಿ ಬಹಳ ಶುದ್ಧವಾಗಿ ನಡೆಯುತ್ತೆ. ಅಮ್ಮನವ್ರ ಬರವಣಿಗೆ ಅರಿಶಿನ ಮಂಡಲದಲ್ಲಿ ಬಹಳ ಶುದ್ಧವಾಗಿ ನಡೆಯುತ್ತೆ.
ಹ್ಮ್.
ಅಂಥವ್ರು ಬಂದಾಗ ಅಮ್ಮನವರು ಸ್ವತಃ ಅವರೇ ಖುದ್ದಾಗಿ ಕರೀತಾರೆ ಇಂಥ ಸಮಸ್ಯೆ ಆಗಿರೋರನ್ನ.
ಓಕೆ.
ಕರೆದು ಬರವಣಿಗೆ ಮೂಲಕವಾಗಿ ಹೇಳ್ತಾರೆ, ನೋಡಪ್ಪ, ಇಂಥ ಭಾವಚಿತ್ರ ತಗೊಂಡು ಇಂಥ ದಿನಮಾನಗಳಲ್ಲಿ ಇಂಥದೊಂದು ಪ್ರಯೋಗವನ್ನು ಮಾಡಿದರೆ ನಿನಗೆ ಆ ಪ್ರಯೋಗ ಆಗಿರೋದ್ರಿಂದ ನೀನು ಇಂಥ ಪರಿಹಾರವನ್ನು ಮಾಡ್ಕೋಬೇಕಣಪ್ಪ ಅಂತೇಳಿ ಅಮ್ಮನವರು ಹೇಳ್ತಾರೆ.
ಹಾಂ.
ಆಗ ಅಮ್ಮನವರೇ ನಿಂತು ಬರವಣಿಗೆ ಮೂಲಕವಾಗಿ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತಾರೆ. ನಿನಗೆ ಹಿಂಗೆ ಆಯಿತು, ಇಷ್ಟು ವರ್ಷದಲ್ಲೇ ಆಯಿತು, ಇಷ್ಟು ತಿಂಗಳಲ್ಲೇ ಆಗಿತ್ತು, ನಿನಗೆ ಹೀಗೆ ನಡೀತಾ ಇದೆ ಈಗ ಪ್ರೆಸೆಂಟು, ಏನು ಮಾಡಬೇಕು ಅಂದಾಗ ಅಮ್ಮನವರು ಒಂದು ತಡೆ ಮುಖಾಂತರ ಇಲ್ಲಿ ತಡೆ ನಿವಾರಣೆ ಅನ್ನುವಂಥ ವಿಚಾರ ಬಹಳ ಯಶಸ್ವಿಯಾಗಿ ನಡೆಯುತ್ತೆ ನಮ್ಮ ಕ್ಷೇತ್ರದಲ್ಲಿ.
ಹ್ಮ್.
ಆ ತಡೆ ನಿವಾರಣೆಯನ್ನು ಮಾಡೋದ್ರ ಮೂಲಕವಾಗಿ ಅವನು ಕಟ್ಟಿರ್ತಕ್ಕಂಥ ತಡೆಯನ್ನು ನಿವಾರಣೆ ಮಾಡ್ತಾರೆ. ಅಲ್ಲಿಗೆ ಅವನು ವಾಮಾಚಾರ ಫೋಟೋ ಇಟ್ಟು ಮಾಡಿರ್ತಕ್ಕಂಥ ವಾಮಾಚಾರ ಸಂಪೂರ್ಣವಾಗಿ ಬಗೆಹರಿದು ಹೋಗ್ತಕ್ಕಂಥದ್ದು.
ಈ ತಡೆ ನಿವಾರಣೆ ಯಾವಾಗೆಲ್ಲ ಇರುತ್ತೆ ಗುರುಜಿ ಇದು?
ಇದು ನಮ್ಮ ಕ್ಷೇತ್ರದಲ್ಲಿ ಈ ರೀತಿಯಾದಂಥ ಸಮಸ್ಯೆಗಳಾಗಿರೋರಿಗೆ ತಡೆ ನಿವಾರಣೆ ಅನ್ನುವಂಥದ್ದು ಭಾನುವಾರ ಮತ್ತು ಶುಕ್ರವಾರ ಬಹಳ ವಿಶೇಷ. ಮತ್ತು ಇನ್ನೂ ವಿಶೇಷ ಅಂತಂದರೆ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ಇಂತಹ ಭಾವಚಿತ್ರವನ್ನು ಇಟ್ಟು ವಾಮಾಚಾರಿಕ ಮಾಟ ಮಂತ್ರಗಳನ್ನು ಮಾಡಿದಂಥದ್ದು ಭಾನುವಾರ ಮತ್ತು ಶುಕ್ರವಾರ ಅಚ್ಚುಕಟ್ಟಾಗಿ ಬಗೆಹರಿಸ್ತಕ್ಕಂಥ ದಿನ ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಅಚ್ಚುಕಟ್ಟಾಗಿ ಬಗೆಹರಿಸ್ತಕ್ಕಂಥ ದಿನ ಆಗಿರುತ್ತೆ. ಪ್ರತಿ ಅಮಾವಾಸ್ಯೆ ಶತ್ರು ನಿಗ್ರಹ ಹೋಮ ನಡೆಯುತ್ತಿಲ್ಲಿ. ಆ ಶತ್ರು ನಿಗ್ರಹ ಹೋಮಕ್ಕೆ ಪಾಲ್ಗೊಂಡ್ರೆ ಸಾಕು, ಈ ರೀತಿಯಾದಂಥ ಸಮಸ್ಯೆಗಳು ನಿವಾರಣೆ ಆಗ್ತಕ್ಕಂಥದ್ದು.
ಹಾಂ ಹಾಂ.
ಭಾವಚಿತ್ರ ಇಟ್ಟು ಏನೆಲ್ಲ ಮಾಡ್ಬೋದು ಅದೆಲ್ಲದನ್ನು ಕೂಡ ಪರಿಹಾರ ಮಾಡ್ತಕ್ಕಂಥ ಬಹಳ ವಿಶೇಷವಾದಂಥ ಕ್ಷೇತ್ರ ಇದಾಗಿದೆ ಅಮ್ಮ.
ಅದು ಗುರುಜಿ, ರವಿವಾರ, ಬುಧವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿನ ವಾಮಾಚಾರ ಮಾಡೋ ದಿನಗಳು ಅಂತ ಹೇಳ್ತಾರೆ, ಇದು ಹೌದಾ? ಬುಧವಾರ ರವಿವಾರ ಅಂತ?
ಹೌದಮ್ಮ, ಇಲ್ಲಿ ಬುಧವಾರ ಅನ್ನೋದಕ್ಕಿಂತಲೂ ಗುರುವಾರ ಅದಕ್ಕೆ ಸಿದ್ಧಿಯ ದಿನ ಅಂತ ಹೇಳಿ ಕರೀತಾರೆ, ಭಾನುವಾರ ಸಿದ್ಧಿಯ ದಿನ ಅಂತ ಕರೀತಾರೆ.
ಹಾಂ.
ಯಾವ ವಾರಗಳಲ್ಲಿ ಆತನಿಗೆ ಪ್ರಯೋಗವಾಗಿರುತ್ತೆ ಆ ವಾರವನ್ನು ಅಚ್ಚುಕಟ್ಟಾಗಿ ಅಮ್ಮನವರು ತಿಳಿಸಿಕೊಡ್ತಾರೆ. ಮತ್ತು ಆ ಯಾವ ವಾರದಲ್ಲಿ ಪ್ರಯೋಗ ಆಗಿರುತ್ತೆ ಅದೇ ವಾರದಲ್ಲಿ ಬಗೆಹರಿಸ್ತಕ್ಕಂಥದ್ದು ಬಹಳ ವಿಶೇಷ ನಮ್ಮ ಕ್ಷೇತ್ರದಲ್ಲಿ. ಒಬ್ಬ ವ್ಯಕ್ತಿ ಬಂದ ಅಂತಂದರೆ ಆ ವ್ಯಕ್ತಿಗೆ ಏನಾಗಿದೆ ಅನ್ನೋವಂಥದ್ದನ್ನು ನೀಟಾಗಿ ಅಚ್ಚುಕಟ್ಟಾಗಿ ಬರೆದು ತೋರಿಸ್ತಕ್ಕಂಥ ಮಹಾತಾಯಿ. ಮತ್ತು ಶುಕ್ರವಾರ ಮತ್ತು ಭಾನುವಾರ ವಿಶೇಷವಾಗಿ ಬಗೆಹರಿಸ್ತಾರೆ. ಭಾನುವಾರ ಮತ್ತು ಹುಣ್ಣಿಮೆಯೊಳಗೆ ಅದೆಲ್ಲ ಸಮಸ್ಯೆಗಳನ್ನು ಅಚ್ಚುಕಟ್ಟು ಮಾಡಿಕೊಡ್ತಕ್ಕಂಥ ಕ್ಷೇತ್ರ ಇದಾಗಿದೆ ಅಮ್ಮ.
ಕೊನೆಯದಾಗಿ ವೀಕ್ಷಕರಿಗೆ ಏನು ಹೇಳ್ತೀರಾ ಗುರುಜಿ?
ಫೋಟೋ ಇಟ್ಕೊಂಡು ಮಾಡ್ತೀರಲ್ಲ ವಾಮ ಮಾರ್ಗ, ವಾಮಾಚಾರಿಕ ಪ್ರಯೋಗ, ಆ ಕುಟುಂಬ ನರಳಿ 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 ಆಕತ್ತಲ್ಲ ಶಾಪ. ಯಾವನ್ ಮಾಡ್ಯವನೋ ನಮಗೆ ಏನು ಮಾಡ್ಯವನೋ ಅವನ ಮನೆ ಹಾಳಾಗೋಗ್ಲಿ ಅಂತಲ್ಲ ಮಾಟ ಮಂತ್ರ ಮಾಡಾರ. ಒಂದು ದಿವಸ ನಿಮ್ಮ ಮನೆ ಹಾಳಾಗಿ ಹೋಗೇ ಹೋಗುತ್ತೆ. ನಿಮ್ಮ ಹೆಂಡ್ರು ಮಕ್ಕಳು ಬೀದಿ ಬಂದೇ ಬರ್ತಾರೆ. ಮಾಟ ಮಂತ್ರವನ್ನು ಕಲ್ತಿರ್ತಕ್ಕಂಥವ್ರು ಮೊದಲು ಅದನ್ನು ನಿಲ್ಲಿಸಿ, ಆ ಕುಟುಂಬ ಹಾಳು ಮಾಡೋಂಥದ್ದನ್ನು ನಿಲ್ಲಿಸಿ. ದುಡ್ಡಿಗಾಗಿ ನಿಮ್ಮ ವಿದ್ಯೆಯನ್ನು ಮಾರ್ಕೋಬೇಡಿ, ಆ ವಿದ್ಯೆಯನ್ನು ಒಳ್ಳೆಯದಕ್ಕೆ ಬಳಸಿ, ನಿಮ್ಗೆಲ್ಲರಿಗೂ ಒಳ್ಳೆಯದಾಗತ್ತೆ. ಯಾವುದೇ ರೀತಿಯಾದಂಥ ಫೋಟೋ ಇಟ್ಕೊಂಡು ವಾಮಾಚಾರಕ್ಕೆ ಒಳಗಾಗಿರೋರು ಯಾರೂ ಹೆದರಬೇಡಿ. ಬನ್ನಿ ಕ್ಷೇತ್ರಕ್ಕೆ. ಭಾನುವಾರ ಶುಕ್ರವಾರ ವಿಶೇಷವಾಗಿ ಅಮ್ಮನವರು ಬರವಣಿಗೆ ಮೂಲಕವಾಗಿ ತಿಳಿಸ್ತಾರೆ, ಬಗೆಹರಿಸಿಕೊಡ್ತಾರೆ. ನಿಮ್ಗೆಲ್ಲರಿಗೂ ಒಳ್ಳೆಯದಾಗಲಿ. ಶರಣಾರ್ಥಿ.
ಒಳ್ಳೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ, ಧನ್ಯವಾದಗಳು.
ಶರಣಾರ್ಥಿ.
ನಮಸ್ಕಾರ.